ಈ ಜಗದಲ್ಲಿ ಬರಬಾರ್ದಮ್ಮ, ಹೋಗಿ ಬಿಡು ಮನೆ ಕಡೆಗೆ.
ನಾನು ಈ ಊರ ಎಂ ಎಲ್ ಎ ವೀರನಗೌಡನ ತಂಗಿ ಲಕ್ಷ್ಮಿ ಅಂತ. ನನ್ನನ್ನು ಈ ಕುತ್ತಿನಿಂದ ಪಾರು ಮಾಡಿದ ನಿಮಗೆ ಶರಣು ಶರಣಾರ್ಥಿಗಳು.
ಓಹೋ, ಪಂಜರದೊಳಗಿಟ್ಟು ಸಾಕಿದ ನಿನಗೆ ಈ ಪರಿಸ್ಥಿತಿಯೇ? ಇರ್ಲಿ.
ನಿಲ್ಲು ಬೀರ, ನಿಲ್ಲು. ಈ ನಿಮ್ಮ ಶೂರತನಕ್ಕೆ, ನಿಮ್ಮ ಧೈರ್ಯತನಕ್ಕೆ ಮೆ ನಾನು ತುಂಬಾ ಮೆಚ್ಕೊಂಡಿದ್ದೇನೆ. ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ಗಂಡನಾಗಬೇಕು ಅಂತ ನಾನು ನಿಮ್ಮ ಅಡೆ ಹಿಡಿದು ಬೇಡಿಕೊಳ್ಳುವೆ.
ಛೇ ಛೇ, ಎದ್ದೇಳಮ್ಮ, ಎಂತಹ ನಿರ್ಧಾರ ನಿನ್ನದು. ನಿನ್ನ ಅಣ್ಣ ಮೊದಲೇ ನನ್ನ ಕಡುವೈರಿ. ಅದಲ್ಲದೆ ನೀನು ಭಾಳ ಭಾಳ ಸಾಲಿ ಕಲ್ತಾಕಿ, ನಾನು ಸಾಲಿ ಕಲಿಯದ ಶತದಡ್ಡ ಹೆಬ್ಬಟ್ಟು. ನನಗೂ ನಿನಗೂ ಎಲ್ಲಿಯ ಹೊಂದಾಣಿಕೆ? ಹಿಂತೆಗೆದುಕೋ ನಿನ್ನ ಮಾತನ್ನು.
ನೋಡಿ, ಪ್ರೀತಿ ಎಂಬ ಈ ಶಬ್ದಕ್ಕೆ ಯಾವ ಅಂತರವೂ ಇಲ್ಲ. ನಾನು ಸಾಕಷ್ಟು ಕಲ್ತಿರಬಹುದು, ನಾನು ಶ್ರೀಮಂತನ ತಂಗಿಯೇ ಇರಬಹುದು, ಆದರೆ ನಾನು ಸದಾ ನಿಮ್ಮ ಪಾದ ಸೇವಕಿಯಾಗಿ ನಿಮ್ಮ ಕುರಿಗಳನ್ನ ಸಾಕಿ ನಿಮ್ಮ ಹೆಸರು ತರ್ತೀನಿ. ಅಷ್ಟೇ ಅಲ್ಲದೆ ನಾನು ನಿಮ್ಮ ಸತಿ ಆಗ್ತೀನಿ. ಆದರೆ ನೀವು ನನ್ನನ್ನು ಯಾವತ್ತೂ ಕೈ ಬಿಡಬೇಡಿ.
ಈ ಮಾತು ಸತ್ಯವೇ? ಇದನ್ನು ನಾನಂಬಲೆ?
ಆ ನಂಬಿ, ನನ್ನಾನೆ ನಿಮ್ಮ ಆಣೆ, ಈ ವನದೇವತೆಯ ಮೇಲಾನೆ. ನಿಮ್ಮ ಮಾತನ್ನ ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ.
ಆಯ್ತು, ಮದುವೆ ಮಾತ್ರ ನನ್ನ ಅಣ್ಣನೇ ಕೇಳೇ ಆಗೋದು.
ಆಯ್ತು, ಈ ಮಾತಿಗೆ ನನ್ನ ಒಪ್ಪಿಗೆ ಇದೆ. ಬಾ ನನ್ನ ಶೂರ, ಮನದ ಧೀರ.